Hello everyone and welcome back to Knotty Threadz. ಇವತ್ತಿನ ವಿಡಿಯೋ ಅಲ್ಲಿ ನಾರ್ಮಲ್ ಮಷೀನ್ ಅಂದರೆ ನಾರ್ಮಲ್ ಸೂಯಿಂಗ್ ಮಷೀನ್ನ ಯೂಸ್ ಮಾಡಿಕೊಂಡು ಒಂದು ಈ ರೀತಿಯಾಗಿರುವಂತಹ ಸ್ಮಾಲ್ ಎಂಬ್ರಾಯ್ಡ್ರಿ ಥರ ಬುಟಾಸ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನೀವು ಇದನ್ನು ಯಾವ ಮಷೀನಲ್ಲಿ ಬೇಕಿದ್ದರೂ ಮಾಡ್ಬೋದು. ಇದಕ್ಕೆ ನಾನು ಇವತ್ತು ತೊಗೊತಾ ಇರೋದು ಒಂದು ಸಿಲ್ಕ್ ಬಟ್ಟೆ ಆ್ಯಂಡ್ ಜೊತೆಗೆ ನಾನು ಸಪೋರ್ಟ್ಗೆ ಅಂತ ಪೇಪರ್ ಕ್ಯಾನ್ವಸ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಪೇಪರ್ ಕ್ಯಾನ್ವಸ್ ಇಲ್ಲ ಅಂದರೆ ನೀವು ಜನರಲ್ಲಿ ನ್ಯೂಸ್ ಪೇಪರ್ ಕೂಡ ಯೂಸ್ ಮಾಡ್ಕೋಬೋದು. ಡೈರೆಕ್ಟಾಗಿ ಬಟ್ಟೆಗೆ ಮಾಡಿದ್ರೆ ಬಟ್ಟೆ ರಿಂಕಲ್ ಆಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಒಂದು ಸಪೋರ್ಟಿಂಗ್ ಏನಾದರೂ ಬೇಕಾಗತ್ತೆ. ಅದಕ್ಕೆ ಜನರಲಿ ನಾವು ಮಷಿನ್ ಎಂಬ್ರಾಯ್ಡ್ರಿ ಮಾಡುವಾಗ ನಾವು ಈ ರೀತಿ ಪೇಪರ್ ಕ್ಯಾನ್ವಸ್ನ ಯೂಸ್ ಮಾಡ್ತೀವಿ. ಆ್ಯಂಡ್ ಈ ರೀತಿ ಅಲ್ಯೂಮಿನಿಯಂ ಫಾಯಿಲ್ಸ್ನ ತೊಗೊಂಡಿದ್ದೀನಿ ನಾನು, ಅಂದರೆ ಪ್ಲಾಸ್ಟಿಕ್ ಮಿರರ್ಸ್ ಅಂತೀವಲ್ಲ. ನಿಮ್ಮ ಹತ್ರ ಈ ಥರ ಮಿರರ್ಸ್ ಇಲ್ಲ ಅಂದರೆ ನೀವು ನಾರ್ಮಲ್ ಆಗಿ ಚಮ್ಕಿ ಇಲ್ಲ ಸೀಕ್ವೆನ್ಸ್ ಅಂತೀವಲ್ಲ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಫಸ್ಟು ಫ್ರೀ ಹ್ಯಾಂಡಾಗಿ ಡ್ರಾ ಮಾಡ್ಕೊಂಡಿದ್ದೀನಿ. ನಾನು ವೀಡಿಯೋ ಶೂಟ್ ಮಾಡೋಕ್ಕಿಂತ ಮುಂಚೆ ಒಂದು ಪ್ಯಾಟರ್ನ್ ಆಲ್ರೆಡಿ ಟ್ರೈ ಮಾಡಿದ್ದೀನಿ. ಸೊ ಇಲ್ಲಿ ಸಿಮಿಲರ್ ಆಗಿ ನಾನು ಡ್ರಾ ಮಾಡ್ಕೋತಿದ್ದೀನಿ. ಸೊ ಒಂದು ಸ್ಟ್ರೇಟ್ ಲೈನ್ ಸೆಂಟ್ರಲ್ಲಿ, ಅದಾದಮೇಲೆ ಈ ರೀತಿ ಕ್ರಾಸ್ ಆಗಿ ಲೈನ್ಸ್ ಹಾಕ್ಕೊಳ್ಳಿ. ನೀವು ಈ ರೀತಿ ಸ್ಟ್ರೇಟ್ ಲೈನ್ಸ್ ಕೂಡ ಹಾಕ್ಬೋದು, ಇಲ್ಲ ಅಂದರೆ ನಾನು ಆಲ್ರೆಡಿ ಮಾಡಿರೋಂತಹ ಸ್ಯಾಂಪಲಲ್ಲಿ ಸೇಮ್ ಡಿಸೈನ್ ಸ್ವಲ್ಪ ಲೈನ್ಸ್ ಮಾತ್ರ ಕರ್ವ್ಡಾಗಿ ಹಾಕಿದ್ದೀನಿ ಅಷ್ಟೇ. ಸೊ ಆ ರೀತಿ ಕೂಡ ಮಾಡ್ಕೋಬೋದು, ಈ ರೀತಿ ಕೂಡ ಮಾಡ್ಕೋಬೋದು. ಇದನ್ನು ಎಲ್ಲಿ ಯೂಸ್ ಮಾಡೋದು ಅಂತ ನಿಮಗೆ ಪ್ರಶ್ನೆ ಇದ್ದರೆ, ಇದನ್ನು ನಾವು ಸೀರೆ ಪಲ್ಲುಗೆ, ಇವಾಗ ಸಾರಿದು ಪಲ್ಲು ಕಂಪ್ಲೀಟಾಗಿ ಪ್ಲೇನ್ ಇರುತ್ತಲ್ವ, ಅದರಲ್ಲಿ ಯೂಸ್ ಮಾಡ್ಕೋಬೋದು. ಇಲ್ಲ ಸ್ಟಿಚ್ಡ್ ಬ್ಲೌಸ್ ಮೇಲೆ ಪ್ಲೇನ್ ಬ್ಲೌಸಾಗಿ ನೀವು ಆಲ್ರೆಡಿ ಸ್ಟಿಚ್ ಮಾಡಿಸ್ಬಿಟ್ಟಿದ್ರೆ ಈ ರೀತಿ ಸ್ಮಾಲ್ ಸ್ಮಾಲ್ ಬುಟಾಸ್ನ ನೀವು all over the blouse scatter ಮಾಡ್ಕೋಬೋದು, ಆಲ್ ಓವರ್ the back. ಸ್ಲೀವ್ಸಿಗೆ ಮಾಡೋದು ಕಷ್ಟ ಆಗುತ್ತೆ, ಯಾಕಂದರೆ ಸ್ಟಿಚ್ ಆಗಿಬಿಟ್ಟಿರುತ್ತಲ್ವ. ಸೊ ಸ್ಲೀವ್ ಓಪನ್ ಇದ್ದಾಗ ಇದನ್ನು ನೀವು ಮಾಡ್ಕೋಬೋದು. ಸೊ ಈ ಡಿಸೈನ್ದು ಒಂದು ಪಾರ್ಟಿಂದ ನಾರ್ಮಲ್ ಆಗಿ ಮಷಿನ್ ನಾರ್ಮಲ್ ಪ್ರೆಷರ್ ಫುಟ್, ಯಾವುದು ಬೇರೆ ಡಿಫ್ರೆಂಟ್ ಸೆಟ್ಟಿಂಗ್ ಇಲ್ಲ ಏನಿಲ್ಲ, ಜಸ್ಟ್ ನಾರ್ಮಲ್ ಆಗಿ ಸ್ಟಿಚ್ ಹಾಕ್ತಾ ಬನ್ನಿ. ನಾನು ಕಾಂಟ್ರಾಸ್ಟ್ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಥ್ರೆಡ್ ಕೂಡ ಅಷ್ಟೇ ನಾರ್ಮಲ್ ಕಾಟನ್ ದಾರ, ಅಂದರೆ ಹೊಲಿಗೆಗೆ ಯೂಸ್ ಮಾಡ್ತೀವಲ್ಲ ಅದೇ ದಾರಾನೇ ನಾನು ಯೂಸ್ ಮಾಡ್ತಾ ಇರೋದು. ನಿಮಗೆ ಬೇಕು ಅಂದರೆ ನೀವು ಝರಿ ಕೂಡ ಯೂಸ್ ಮಾಡ್ಬೋದು, ಸಿಲ್ಕ್ ಥ್ರೆಡ್ ಕೂಡ ಯೂಸ್ ಮಾಡ್ಕೋಬೋದು. ಸೊ ಕೊನೆಗೆ ರೀಚ್ ಆದಮೇಲೆ ಒಂದು ಆ ಮಿರರ್ನ ಪುಷ್ ಮಾಡಿ ಆ ಮಿರರ್ಗೆ ಒಂದೇ ಒಂದು ಸ್ಟಿಚ್ ಬೀಳಬೇಕು. ನೀಡಲ್ ಆ ಮಿರರ್ ಒಳಗಡೆ ಹೋದ್ಮೇಲೆ ಬಟ್ಟೆನ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿಕೊಂಡು ವಾಪಸ್ ನಾವು ಸೈಡಲ್ಲಿ ಲೈನ್ಸ್ ಹಾಕಿದ್ದೀವಲ್ಲ ಅದನ್ನು ಕೂಡ ಇದೇ ರೀತಿ ಒನ್ ಬೈ ಒನ್ ನಿಧಾನಕ್ಕೆ ಮಾಡ್ಕೊಂಡು ಹೋದರೆ ಫಿನಿಶ್ ಆಗುತ್ತೆ. ನೀವು ನಾರ್ಮಲಾಗಿ ಮನೆಯಲ್ಲಿ ಹೊಲಿತಾ ಇದ್ದರೆ ಇದು ನಿಮಗೆ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಆ್ಯಂಡ್ ನೋಡಿ, ಇದೆಲ್ಲ ಮಾಡೋದಕ್ಕೆ ನಮ್ಮ ಹತ್ರ ಎಂಬ್ರಾಯ್ಡ್ರಿ ಮಷೀನೇ ಇರಬೇಕು. ಆ್ಯಂಡ್ ಈ ರೀತಿ ಇನ್ಬಿಲ್ಟ್ ಸ್ಟಿಚಸ್ಸು ಯಾವುದನ್ನು ನಾನು ಯೂಸ್ ಮಾಡ್ತಾ ಇಲ್ಲ. ನಾರ್ಮಲಾಗಿ ನಾವು ಬೈ ಡಿಫಾಲ್ಟ್ ಏನು ಸ್ಟಿಚ್ ಮಾಡ್ತೀವಲ್ವ, ಅದೇ ಸೆಟ್ಟಿಂಗ್ನ ಇಟ್ಕೊಂಡು ಇದನ್ನು ಮಾಡ್ತಾ ಇರೋದು. ನಿಮಗೆ ಮನೆಯಲ್ಲಿ ನೀವು ಯಾವುದ್ರ ಮೇಲೆ ಬೇಕೋ ಅದ್ರ ಮೇಲೆ ಮಾಡ್ಬೋದು. ಇವಾಗ ಟೇಬಲ್ ಮೇಲೆ ಬಟ್ಟೆ ಹಾಕ್ತೀವಲ್ಲ, ಅದಕ್ಕೆ ಮಾಡ್ಕೋಬೋದು. ಬೆಡ್ ಸ್ಪ್ರೆಡ್ಸಿಗೆ ಮಾಡ್ಬೋದು. ಬೆಡ್ ಸ್ಪ್ರೆಡ್ಸ್ಗೆಲ್ಲ ಮಾಡೋದಾದರೆ ನೀವು ಈ ರೀತಿ ಫಾಯಿಲ್ಸು, ಚಮ್ಕಿ ಎಲ್ಲ ಏನು ಯೂಸ್ ಮಾಡೋಷ್ಟಿರಲ್ಲ. ಜಸ್ಟ್ ಸ್ಮಾಲ್ ಸ್ಮಾಲ್ ಡಿಸೈನ್ಸ್ನ ಡ್ರಾ ಮಾಡಿಕೊಂಡು ಎರಡೆರಡು ಸರ್ತಿ ಆ ಡಿಸೈನ್ ಮೇಲೆ ಹೊಲ್ಕೊಂಡು ಹೋದರೆ ಸಾಕು, ಬ್ಯೂಟಿಫುಲ್ ಡಿಸೈನ್ಸ್ ರೆಡಿ ಆಗುತ್ತೆ. ಸ್ಪೆಷಲಿ ಕಾಂಟ್ರಾಸ್ಟ್ ಕಲರ್ನ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಅಂತೂ ತುಂಬಾ ಡಿಸೈನ್ ಎದ್ದು ಕಾಣುತ್ತೆ. ಸೊ ನೋಡಿ, ಒನ್ ಬೈ ಒನ್ ಲೈನಲ್ಲಿ ಕೂಡ ಅಷ್ಟೇ, ಎಲ್ಲ ಲೈನ್ಸ್ಗೂ ನಾನು ಡಬಲ್ ಸ್ಟಿಚ್ ಹಾಕ್ತಾ ಇದ್ದೀನಿ. ಅಂದರೆ ಒಂದ್ಸತಿ ಹೋಗೋದು, ಅದೇ ದಾರಿಯಲ್ಲಿ ವಾಪಸ್ ಬರೋದು. ಸೊ ಏನಾಗುತ್ತೆ, ಒಂದು ಲೈನ್ ಮೇಲೆ ಇನ್ನೊಂದು ಲೈನು ಸ್ಟಿಚ್ ಹಾಕಬೇಕಾಗತ್ತೆ. ಮತ್ತೆ ಟರ್ನ್ ಮಾಡ್ಕೊಳ್ಳಿ. ನಮಗೆ ಯಾವ ಯಾವ ಡೈರೆಕ್ಷನಲ್ಲಿ ಲೈನ್ ಹೋಗುತ್ತೆ ಅದೇ ಡೈರೆಕ್ಷನಲ್ಲೇ ನಾನು ಫಾಲೋ ಮಾಡ್ತಾ ಇರೋದು, ಸೊ that finishing ನೀಟಾಗಿ ಕಾಣುತ್ತೆ ಅಂತ. ಸೊ ಈ ಪ್ಯಾಟರ್ನ್ನ ಯೂಸ್ ಮಾಡಿಕೊಂಡು ನೀವು ಪ್ಲೇನ್ ದುಪಟ್ಟಾಸ್ ಆರ್ ಪ್ಲೇನ್ ಕುರ್ತಿಗಳಿಗೆ ಎಲ್ಲಿ ಬೇಕೋ ಅಲ್ಲಿ ಮಾಡ್ಬೋದು. ಈವನ್ ಜೆಂಟ್ಸ್ ಶರ್ಟ್ ಕೂಡ ಮಾಡ್ಬೋದು. ನಿಮಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಡಿಸೈನ್ನ ಫ್ರೀ ಹ್ಯಾಂಡಾಗಿ ಡ್ರಾ ಮಾಡ್ಕೋಬೋದು. ಇವಾಗ ಇನ್ ಕೇಸ್ ನೀವು ಡ್ರಾ ಮಾಡೋದು ನಿಮಗೆ ಅಷ್ಟೊಂದು ಈಸಿ ಅಲ್ಲ ಅಂತ ಅನ್ಸಿದ್ರು ಕೂಡ ಒಂದು ಸ್ಮಾಲ್ ಟ್ರೇಸಿಂಗ್ ಪೇಪರ್ ಮೇಲೆ ನೀವು ಡಿಸೈನ್ನ ಬರ್ಕೊಂಡು ಕಾರ್ಬನ್ ಪೇಪರ್ ಹೆಲ್ಪಿಂದ ನೀವು ಎಲ್ಲ ಕಡೆ ಆ ಡಿಸೈನ್ನ ಕಾಪಿ ಕೂಡ ಮಾಡ್ಕೋಬೋದು. ಸೊ ನಮ್ಮ ಹತ್ರ ಏನಿದೆ ಅದನ್ನೇ ಯೂಸ್ ಮಾಡಿಕೊಂಡು ಒಂದು ಕ್ರಿಯೇಷನ್ ಮಾಡೋದ್ರಲ್ಲೇ ಇದೆ ಅಲ್ವಾ ಟ್ಯಾಲೆಂಟು. ನಾವು ಇದಕ್ಕೆ ಅಂತ ಎಂಬ್ರಾಯ್ಡ್ರಿ ಮಷೀನ್ಗೆ ಇನ್ವೆಸ್ಟ್ ಮಾಡೋ ಬದಲು ನಮ್ಮ ಹತ್ರ ಇರೋ ಹೊಲಿಗೆ ಮಷೀನಲ್ಲೇ ನಾವು ಇದನ್ನು ಮಾಡೋದಕ್ಕೆ ಸಾಧ್ಯ ಅಂತ ನಾನು ಈ ವಿಡಿಯೋನ ಇವತ್ತು ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾರ್ಯಾರು ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಯಾರ್ಯಾರು ಮನೆಯಲ್ಲಿ ಹೊಲಿಗೆ ಮಷೀನ್ ಇಟ್ಕೊಂಡು ಹೊಲಿತಾ ಇದ್ದೀರಾ ಅಂತ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಸೂಯಿಂಗ್ ರಿಲೇಟೆಡ್ ವೀಡಿಯೋಸ್ ನಾನು ಇನ್ನು ಮೇಲಿಂದ ಸ್ಟಾರ್ಟ್ ಮಾಡ್ತೀನಿ ಶೇರ್ ಮಾಡೋದಕ್ಕೆ. ಸ್ಮಾಲ್ ಟಾಪಿಕ್ಸಿಂದ ಡೀಟೇಲ್ ಆಗಿ ಬ್ಲೌಸ್ ಎಲ್ಲ ಹೇಗೆ ಹೊಲಿಯೋದು ಅಂತ ಕೂಡ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. So starting with small topics, ಇದೊಂದು fresh start on the channel ಅಂತಲೇ ಹೇಳ್ಬೋದು. ಸೊ ಚಾನಲ್ ನೋಡಿ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಹೋಗೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಇನ್ನು ಮುಂದೆ ಹಾಕೋದಕ್ಕೆ ನಾನು ಪ್ಲ್ಯಾನ್ ಮಾಡಿದ್ದೀನಿ, ಅದು ಈಸಿಯಾಗಿ ಕನ್ನಡ ಭಾಷೆಯಲ್ಲಿ. ಸೊ ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಒತ್ತೋದನ್ನು ಮರಿಬೇಡಿ. ಸೊ ನೋಡಿ, ವಿದಿನ್ 5 ಮಿನಿಟ್ಸ್ ನಾವು ಒಂದು ಈ ರೀತಿ ಬುಟ್ಟಾನ ರೆಡಿ ಮಾಡಿಬಿಡ್ಬೋದು. ಆ್ಯಂಡ್ ನೀವಿದು ಎಲ್ಲಿ ಹೇಗೆ ಯೂಸ್ ಮಾಡ್ತೀರಾ ಅನ್ನೋದು ಕಂಪ್ಲೀಟ್ಲಿ ನಿಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು. ಕ್ರಿಯೇಟಿವಿಟಿಗೆ ಲಿಮಿಟೇ ಇಲ್ಲ, ಬೌಂಡ್ರಿನೇ ಇಲ್ಲ. ನಿಮಗೆ ಒಂದು ಸ್ಮಾಲ್ ಆರ್ಟ್ ಏನಾದರೂ ಗೊತ್ತಿದ್ದರೆ ಅದು ನೀವು ಏನು ಬೇಕಾದರೂ ಮಾಡ್ಬೋದು, ಎಲ್ಲಿ ಬೇಕಾದರೂ ಮಾಡ್ಬೋದು. ಅದು ನಿಮಗೆ ಐಡಿಯಾ ಇರಬೇಕಷ್ಟೆ.
ಸೊ ಇದನ್ನು ನೀವು ಟ್ರೈ ಮಾಡಿದ್ರೆ ಹೇಗನ್ನಿಸ್ತು ಅಂತ ಖಂಡಿತ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಲಾಸ್ಟಲ್ಲಿ ಬಿಫೋರ್ ಕಟ್ಟಿಂಗ್ the thread ಒಂದು ಟು ಆ್ಯಂಡ್ ಫ್ರೋ ಅಂದರೆ ಲಾಕ್ ಮಾಡಿಬಿಟ್ಟು ಈ ಕಾಟನ್ ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಈ ಬುಟ್ಟ ಮುಗೀತು. ಸೊ ಇದನ್ನು ಸುಮಾರು ಆಲ್ಮೋಸ್ಟ್ ಎಲ್ಲ ಕಡೆ ಯೂಸ್ ಮಾಡ್ಕೋಬೋದು. ನೋಡಿ, ಡಾರ್ಕ್ ಬ್ಲೂ ಕಲರ್ ಬಟ್ಟೆ, ಅದಕ್ಕೆ ನಾನು ಲೈಟ್ ಬ್ಲೂ ಕಲರ್ ದಾರ ತೊಗೊಂಡಿದ್ದೀನಿ. ಆ್ಯಂಡ್ ಸಿಲ್ವರ್ ಮಿರರ್ಸ್ ಇರೋದ್ರಿಂದ ತುಂಬ ಅಂದರೆ ಒಂಥರ ಕಾಂಪ್ಲಿಮೆಂಟಿಂಗ್ ಆಗಿದೆ. ಸೊ ನೀವು ಅಷ್ಟೇ ಈ ಕಲರ್ಸ್ನ ತುಂಬ ಅಂದರೆ ಪ್ಲೀಸಿಂಗ್ ಕಲರ್ ಕಾಂಬಿನೇಷನ್ಸ್ನ ಚೂಸ್ ಮಾಡಿದ್ರೆ ನೋಡೋದಕ್ಕೆ ಕೂಡ ತುಂಬ ಅಂದವಾಗಿರುತ್ತೆ. ಸೊ ಆಮೇಲೆ ರಾಂಗ್ ಸೈಡಲ್ಲಿ ಕೂಡ ನೋಡಿ ಎಷ್ಟು ನೀಟಾಗಿದೆ. ಈ ರೀತಿ ವರ್ಕ್ ಮಾಡಿದ್ದಾದಮೇಲೆ ಜಸ್ಟ್ ಪೇಪರ್ ಕ್ಯಾನ್ವಾಸ್ನ ಪೀಲ್ ಮಾಡಿದ್ರೆ ಆಗೋಯ್ತು. ನೀವು ಇದನ್ನು ನೀರಿಗೆ ಕೂಡ ಹಾಕ್ಬೋದು, ಏನೂ ಆಗಲ್ಲ, ಯಾಕಂದರೆ ಕಾಟನ್ ಥ್ರೆಡ್ ಯೂಸ್ ಮಾಡಿರೋದು. ಆ್ಯಂಡ್ ಸಿಲ್ಕ್ ಥ್ರೆಡ್ ಯೂಸ್ ಮಾಡಿದ್ರೆ ಮಾತ್ರ ಸ್ವಲ್ಪ ದಿನ ಆದಮೇಲೆ, ಅಂದರೆ ಒಂದೆರಡು ವಾಶ್ ಆದಮೇಲೆ ಅದು ಕಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕಾಟನ್ ಥ್ರೆಡ್ ಹಾಕಿ ಈ ರೀತಿ ಮಾಡಿದಾಗ ನೀವು ನೀರಲ್ಲಿ ಕೂಡ ಹಾಕ್ಬೋದು, ಏನು ಬೇಕೋ ಹೇಗೆ ಬೇಕೋ ಹಾಗೆ ರಫ್ ಯೂಸ್ ಮಾಡ್ಬೋದು. ಸೊ ಇದೊಂದು ಸ್ಮಾಲ್ ಐಡಿಯಾ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಅನ್ಕೋತಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಮನೇಲೇ ಕುತ್ಕೊಂಡು ಏನಾದರೂ ಒಂದು ಕಲೆನ ಕಲಿತು ಮನೆಯಿಂದನೇ ಕೆಲಸ ಮಾಡಿ ದುಡಿಯೋ ಆಸಕ್ತಿ ಇದ್ದರೆ ನನ್ನ ವಾಟ್ಸ್ಯಾಪ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನನಗೆ ಕಾಂಟ್ಯಾಕ್ಟ್ ಮಾಡಿ. ಸುಮಾರು ಕೋರ್ಸಸ್ ಇದೆ ನಮ್ಮ ವೆಬ್ಸೈಟಲ್ಲಿ, ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ಗೈಡ್ ಮಾಡ್ತೀನಿ. ಸೊ ನೀವು ಕೂಡ ಅಷ್ಟೇ ಬೇರೆಯವ್ರ ಥರ ಮನೆ ಕೆಲಸ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಫ್ರೀ ಟೈಮ್ನ ಇನ್ವೆಸ್ಟ್ ಮಾಡಿ ಏನಾದರೂ ಒಂದು ಕಲೆನ ಕಲ್ತ್ಕೊಂಡು ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಒಂದು ಮಾಡ್ಬೋದು. ಡೆಫಿನೆಟ್ಲಿ ಆಪ್ಷನ್ಸ್ ಅಂತೂ ತುಂಬ ಇದೆ, ನೀವು ಮನ್ಸು ಮಾಡಬೇಕಷ್ಟೇ. ದೊಡ್ಡವ್ರು ಹೇಳಿದಾರಲ್ಲ, ಮನಸ್ಸಿದ್ದಲ್ಲಿ ಮಾರ್ಗ ಅಂತ. ಸೊ ಅದೇ ಆ ಪಾಯಿಂಟು ನೀವು ಅಪ್ಲೈ ಮಾಡ್ಕೋಬೇಕು ನಿಮ್ಮ ಮೇಲೆ. ಸೊ ನಿಮ್ಗೆ ಯಾರಲ್ಲಿ ಕಲಿಯೋ ಆಸಕ್ತಿ ಇದೆ ಡೆಫಿನೆಟ್ಲಿ ನನಗೆ ವಾಟ್ಸ್ಯಾಪ್ ಥ್ರೂ ನೀವು ರೀಚ್ ಆದರೆ ನಾನೇ ನಿಮಗೆ ಗೈಡ್ ಮಾಡ್ತೀನಿ. ನಿಮಗೆ ಏನು ಇಂಟ್ರೆಸ್ಟ್ ಇದೆ ಬೇಸ್ಡ್ ಆನ್ your ಇಂಟ್ರೆಸ್ಟೇ ನಾನು ಡೆಫಿನೆಟ್ಲಿ ಗೈಡ್ ಮಾಡ್ತೀನಿ. ಸೊ I think ಈ ವಿಡಿಯೋ ಅಲ್ಲಿಷ್ಟೇ. ವಿಡಿಯೋ ಹೇಗನ್ನಿಸ್ತು ಅಂತ ಬರ್ತಿಳಿಸಿ. ಆ್ಯಂಡ್ ಸಬ್ಸ್ಕ್ರೈಬ್ ಆರ್ ಫಾಲೋ ಮಾಡದೆ ನೋಡ್ತಾ ಇರೋರು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. I think ಅಷ್ಟೇ ಈ ವಿಡಿಯೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಬೇಗ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಂದಿಗೆ. Until then, take care, bye.